ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು.
ಆ ಬೂದಿನೂ ಸಿಗದೆ ಇರೋಷ್ಟು ಕ್ರೂರ ಆಗ್ಬಿಡ್ತೀನಿ.
ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಬಿಗ್ ಬಾಸ್ ಮನೆಗೆ ಬಂದವರಲ್ಲಿ ಯಾರು ಡೂಪ್ಲಿಕೇಟ್, ಯಾರ ಕತೆ ಫ್ಲಾಪ್ ಆಗುತ್ತೆ, ಯಾರು ಹೊರಗೆ ಬಂದರೆ ಅವರ ನಿಜವಾದ ಮುಖ ಬಯಲಾಗುತ್ತೆ, ಇದೆಲ್ಲವನ್ನ ಈ ವಾರದ ಟಾಸ್ಕ್ನಲ್ಲಿ ಫಿನಾಲೆಗೆ ಎರಡು ವಾರ ಇರುವಾಗ ಯಾರ ಮುಖವಾಡ ಬಯಲಾಗುತ್ತೆ ಅನ್ನುವ ರೀತಿಯಲ್ಲಿ ಒಂದು ಟಾಸ್ಕನ್ನು ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇಲ್ಲಿ ವಿನಯ್ ಪ್ರತಾಪ್ ಮುಖವಾಡ ಬಯಲಾಗುತ್ತೆ ಅಂತ ಹೇಳಿದರೆ ಬಹಳ ಮುಖ್ಯವಾಗಿ ಫ್ರೆಂಡ್ಸ್ ಆಗಿದ್ದ tanisha ಬಗ್ಗೆನೇ karthik tanisha ಮುಖವಾಡ ಬಯಲಾಗುತ್ತೆ ಅಥವಾ ಅವ್ರ ಕತೆ ಫ್ಲಾಪ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಈ ಸಂಕ್ರಾಂತಿಯ ಹಬ್ಬದ ದಿನ ಇಬ್ರು ಕೂಡ ಕಾಂಪ್ರಮೈಸ್ ಆಗಿದ್ರು. ಒಂದ್ ಕಡೆ sangeetha karthik ಕಾಂಪ್ರಮೈಸ್ ಆದ್ರು, ಹಾಗೆ karthik tanisha ಕಾಂಪ್ರಮೈಸ್ ಆದ್ರು. ಆದರೆ ನಾಮಿನೇಟ್ ಮಾಡುವಾಗ ಕಾರ್ತಿಕ್ರನ್ನ tanisha ನಾಮಿನೇಟ್ ಮಾಡ್ತಾರೆ. ಇದರಿಂದ ಕಾರ್ತಿಕ್ಗೆ ಕೋಪ ಬಂದಿದೆ tanisha ಮೇಲೆ. ಹಾಗಾಗಿ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ ಅನ್ಕೊಂಡ್ರೆ karthik tanisha ಮತ್ತೆ ಈ ಸೀಸನ್ ಮುಗಿಯೋವರೆಗೂ ಕೂಡ ಇಬ್ರು ಕಿತ್ತಾಡ್ಕೊಂಡೇ ಇರ್ತಾರೆ ಅಂತ ಅನ್ಸುತ್ತೆ. ಸದ್ಯ ಒಂದು ವಾರದ ಹಿಂದೆ, ಎರಡು ವಾರದ ಹಿಂದೆ karthik ತನಿಷಾರನ್ನ ನಾಮಿನೇಟ್ ಮಾಡಿದಾಗ ಅವ್ರು ಕೋಪ ಮಾಡ್ಕೊಂಡಿದ್ರು. ಇಡೀ ಸೀಸನ್ನಲ್ಲಿ ನಾನು ನೀನು ಜೊತೆ ಜೊತೆಗೆ ಇದ್ವಿ, ಫ್ರೆಂಡ್ಸ್ ಆಗಿದ್ವಿ, ನನ್ನನ್ನೇ ನಾಮಿನೇಟ್ ಮಾಡ್ದಲ್ಲ ಅಂತ ಬೇಸರ ಆಗಿತ್ತು. ಅದಾದ ನಂತರ karthik ಒಂದು ವಾರ tanisha ಹಿಂದೆ ಬಿದ್ದು ಮಾತಾಡಿದ್ರು ಕೂಡ tanisha ಕನ್ವಿನ್ಸ್ ಆಗಿರಲಿಲ್ಲ. ಆದರೆ ಈ ಸಂಕ್ರಾಂತಿಯ ದಿನ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಒಳ್ಳೆ ಸಂಬಂಧ ಬೆಳೆಸ್ಕೊಳ್ಳೋಣ, ಉಳಿಸ್ಕೊಳ್ಳೋಣ ಅಂತ ಬಿಗ್ ಬಾಸ್ ಹೇಳಿದ ಮೇಲೆ ಇಬ್ರು ಒಂದಾಗೋ ಲಕ್ಷಣಗಳು ಕಾಣಿಸಿತ್ತು. ಆದರೆ ಮತ್ತೆ ಅದರ ಮಾರನೇ ದಿನಾನೇ ನಾಮಿನೇಷನ್ನಲ್ಲಿ ಒಬ್ರಿಗೊಬ್ರು ನಾಮಿನೇಟ್ ಮಾಡ್ಕೊಂಡು ಮನೆಯಿಂದ ಹೊರಗೆ ಕಳಿಸುವಂಥ ನಿರ್ಧಾರ ತಗೊಂಡಿದ್ದಾರೆ. ಬಿಗ್ ಬಾಸ್ನ ಬಿಸಿ ಅಂತೂ ಏರ್ತಾನೆ ಇದೆ. ಫಿನಾಲೆಯ ಹೊತ್ತಿಗೆ ಯಾರು ಒಳಗಿರ್ತಾರೆ, ಯಾರು ಹೊರಗಿರ್ತಾರೆ, ಯಾರು ಟಾಪ್ ಫೈವಲ್ಲಿ ಇರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಹೆಚ್ಚಾಗ್ತಾನೆ ಇದೆ.